news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಅರಣ್ಯ ಇಲಾಖೆಯ ಬೋನಿಗೆ ಬಿದ್ದ ರಕ್ಕಸ ಎರಡನೇ ಚಿರತೆ ಸೆರೆ. ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಹಂಚಿಹಳ್ಳಿ ಗ್ರಾಮಸ್ಥರ ನಿದ್ದೆಗೆಡಿಸಿದ್ದ ಎರಡು ಚಿರತೆಗಳು. ಕೊರಟಗೆರೆ ತಾಲೂಕು ಕಸಬಾ ಹೋಬಳಿ ಹಂಚಿಹಳ್ಳಿ ಗ್ರಾಮ. ಹಂಚಿಹಳ್ಳಿ ಗ್ರಾಮದಲ್ಲಿ ಪದೇ ಪದೇ ಕಾಣಿಸಿಕೊಳ್ಳುತ್ತಿರುವ ಚಿರತೆಗಳು. ಇಪ್ಪತ್ತೈದು ದಿನದ ಹಿಂದೆ ಇದೇ ಸ್ಥಳದಲ್ಲಿ ಬೋನಿಗೆ ಬಿದ್ದಿದ್ದ ಚಿರತೆ. ಇಪ್ಪತ್ತೈದು ದಿನಗಳ ಅಂತರದಲ್ಲಿ ಅರಣ್ಯ ಇಲಾಖೆಯ ಬೋನಿಗೆ ಬಿದ್ದ ಎರಡು ಚಿರತೆಗಳು. ಇನ್ನೂ ಕೂಡ ಎರಡು ಚಿರತೆಗಳು ಬೆಟ್ಟದಲ್ಲೇ ಇವೆ ಎಂದು ಗ್ರಾಮಸ್ಥರ ಆರೋಪ. ಪ್ರತಿದಿನ ಗ್ರಾಮಗಳಿಗೆ ನುಗ್ಗಿ ಮೂಕ ಪ್ರಾಣಿಗಳನ್ನ ಬಲಿ ಪಡೆಯುತ್ತಿರುವ ಚಿರತೆಗಳು. ಉಳಿದ ಚಿರತೆಗಳನ್ನ ಸೆರೆ ಹಿಡಿಯುವಂತೆ ಹಂಚಿಹಳ್ಳಿ ಗ್ರಾಮಸ್ಥರ ಪಟ್ಟು. ರೈತರು ತಮ್ಮ ಜಮೀನುಗಳ ಕಡೆ ಓಡಾಡಲು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಹಂಚಿಹಳ್ಳಿ ಗ್ರಾಮಕ್ಕೆ ಅರಣ್ಯ ಇಲಾಖೆಗಳ ಅಧಿಕಾರಿಗಳ ಭೇಟಿ ಪರಿಶೀಲನೆ.
ಓ ಓಹೋ, ಹಾ, ಸಾಕೇನಪ್ಪ?
ಹ್ಮ್.
ಹೊಡ್ಕ ಬಂದ. ಏ ಬರ ಇಲ್ಲಿ ಮುತ್ತ, ಮುತ್ತ ಇಲ್ಲಿ ನಿಂತ್ಕೊ, ಇಲ್ಲಿ ಇಲ್ಲಿ ನಿಂತ್ಕೊಳ್ಳ. ಅವ್ರೊಂದು ಫೋಟೋ ತೆಗಿತಾರೆ.
ತೆಗೈತಿನಪ್ಪ ಫೋಟೋ ಅಂತ ಅವ್ರದ್ದು.
ಇವೆಲ್ಲ ಬರಂಗ್ ಬೀಳಿ. ಯಾರೋ ಒಂದು ವಿಡಿಯೋ ಮಾಡ್ರಿ ಹಿಂಗೆ.
ಅಲ್ಲಿ ಹಿಂಗವೆ.
ಈಗ ಚೆನ್ನಾಗ್ ಕಾಣ್ತದೆ.
news karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಕೊರಟಗೆರೆ ರಾಜೀವ್ ಭವನದಲ್ಲಿ ಆಯೋಜಿಸಲಾಗಿದ್ದ ಪಂಚಾಯಿತಿ ಮಟ್ಟದ ಕಾರ್ಯಕರ್ತರ ಸಭೆಯಲ್ಲಿ ನಡೆದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಅಭ್ಯರ್ಥಿಗಳ ಬಗ್ಗೆ ನಾನು ಟೀಕೆ ಮಾಡುವುದಿಲ್ಲ, ಆದರೆ ಒಂದು ಮಾತು, ಅವರು ನಮ್ಮ ಊರಿನವರಲ್ಲ, ಈ ಕ್ಷೇತ್ರದವರಲ್ಲ, ಹೊರಗಿನವರು. ಭಾರತೀಯ ಜನತಾ ಪಾರ್ಟಿಯವರಿಗೆ ತುಮಕೂರು ಸ್ಥಳೀಯರನ್ನ ಅಭ್ಯರ್ಥಿಗಳನ್ನ ಮಾಡಲು ಸಾಧ್ಯವಿಲ್ಲವೇ?
ಹೊರಗಿನಿಂದ ಬಂದವರಿಗೆ ಸ್ಥಳೀಯ ಕ್ಷೇತ್ರದ ಬಗ್ಗೆ ಆಸಕ್ತಿ ಇರೋದಿಲ್ಲ. ಗೆದ್ದರೆ ಒಂದು, ಗೆಲ್ಲದಿದ್ದರೆ ಇನ್ನೊಂದು. ಹಾಗಾಗಿ ಇಂಥವರನ್ನ ಬಹಳಷ್ಟು ಗಮನಿಸಿದ್ದೇವೆ. ಸ್ಥಳೀಯರು ನಮಗೆ ಮುಖ್ಯ. ಆದ್ದರಿಂದ ನಮ್ಮ ಸ್ಥಳೀಯರಾದ ಮುದ್ದಹನುಮೇಗೌಡರನ್ನ ನಾವು ಗೆಲ್ಲಿಸಬೇಕಾಗಿದೆ. ಕೊರಟಗೆರೆ ರಾಜೀವ್ ಭವನದಲ್ಲಿ ಆಯೋಜಿಸಲಾಗಿದ್ದ ಪಂಚಾಯಿತಿ ಮಟ್ಟದ ಕಾರ್ಯಕರ್ತರ ಸಭೆಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಿಳಿಸಿದರು.
ಏನು ಕೆಲಸ ಮಾಡಿಲ್ಲ, ಎಲ್ಲೂ ಬಂದಿಲ್ಲ, ಒಂದು ಫಂಕ್ಷನ್ ಕೂಡ ಅಟೆಂಡ್ ಆಗಿಲ್ಲ. ಅದು ಅದೇ ತರ ಇಲ್ಲಿ ಶಿವಮೊಗ್ಗ ಇದೆ, ಕೊರಟಗೆರೆ ಆಗಿರ್ಬೋದು, ಮಧುಗಿರಿ ಆಗಿರ್ಬೋದು.
ಗೆದ್ದ ಮೇಲೆ ಯಾವ್ದು? ಇಷ್ಟೇ ಪ್ರಶ್ನೆ. ಅವ್ರನ್ನೇನೋ ನಾವು ಟೀಕೆ ಮಾಡುವುದು ಅಗತ್ಯ ಇಲ್ಲ. ನಮಗೆ ನಮ್ ಕೊರಟಗೆರೆಗೆ ಏನ್ ಮಾಡಿದೆ ಸ್ವಾಮಿ ಅಂತ ಕೇಳ್ತಾರೆ, ಒಂದೇ ಪ್ರಶ್ನೆ. ಅದನ್ನ ಹೇಳ್ಬಿಡಿ, ಅಷ್ಟೇ ಜನಗಳಿಗೆ ಉತ್ತರ ಸಿಗುತ್ತೆ. ಜನಗಳ ಪರವಾಗಿ, ಯಾಕೆಂದ್ರೆ ಜನಗಳ ಪ್ರತಿನಿಧಿ ನಾನು, ಕೊರಟಗೆರೆ ಜನಗಳ ಪ್ರತಿನಿಧಿಯಾಗಿ ಕೇಳುವಂತದ್ದು ನಮ್ ಕ್ಷೇತ್ರಕ್ಕೆ ಏನ್ ಸ್ವಾಮಿ ಮಾಡಿದ್ರು
ಕಳೆದ ಬಾರಿ ಅವರು ಮೋದಿ ಹೆಸರು ಹೇಳ್ತಾರೆ, ಇವರು ಇದೇ ತರ ಮಾಡ್ತಾರೆ ಸರ್.
ಇವರು ಮೋದಿ ಹೆಸರು ಹೇಳ್ಕೊಂಡು ಗೆಲ್ತಾರೆ. ಯಾಕಂದ್ರೆ ವೈಯಕ್ತಿಕವಾಗಿ ಅವರಿಗೆ ಅರ್ಹತೆ ಇಲ್ಲ ಅಂತ ಆಯ್ತಲ್ಲ. ಅವರಿಗೆ ಅರ್ಹತೆ ಇದ್ರೆ ಅವ್ರ ಹೆಸರು ಹೇಳ್ಕೊಂಡು ಕೇಳೋರು. ಅವರು ನಮ್ಮ ಪಕ್ಷದಲ್ಲಿದ್ರು, ನನ್ನ ಪಕ್ಕದ ಸೀಟಲ್ಲೇ ಕುತ್ಕೊಳ್ಳೋರು ಅಸೆಂಬ್ಲಿನಲ್ಲಿ, ನಾವು ಸ್ನೇಹಿತರು ಅವರು. ಆದ್ರೆ ರಾಜಕಾರಣ ಬೇರೆ ಅಲ್ಲ. ಇವತ್ತು ಅವ್ರು ಬೇರೆ ಪಕ್ಷದಲ್ಲಿದ್ದಾರೆ. ನಮ್ಮ ತಲೆ ನಮ್ಮ ನಮ್ಮ ಪಕ್ಷದಲ್ಲಿ ಅವ್ರ ಅಭ್ಯರ್ಥಿ ಆಗಿದ್ರೆ ನಾನೇ ಅವ್ರನ್ನ ತಲೆ ಮೇಲೆ ಕೊಂಡು ಉಟ್ಕೊಂಡು ಓಡಾಡ್ತಿದ್ದೆ. ಆದ್ರೆ ನಮ್ಮ ಪಕ್ಷದಲ್ಲಿ ಆಗಿಲ್ವಲ್ಲ. ಒಂದು ಪಕ್ಷ ಅಂತಿದೆ ನಮ್ಗೆ, ಒಂದು ಸಿದ್ಧಾಂತ ಅಂತ ಇದೆ. ಅದನ್ನ ಸಿದ್ಧಾಂತ ಬಿಟ್ಟು ಪಕ್ಷ ಬಿಟ್ಟು ನಾವು ಸ್ನೇಹ ಬರೋದಿಲ್ಲ. ಸ್ನೇಹ ಆಮೇಲೆ ಮನೇಲಿ ಊಟ ಮಾಡ್ಬೋದು, ನಾನು ಅವ್ರ ಮನೆಗೆ ಹೋಗಿ ಕಾಫಿ ಕುಡಿಬೋದು, ಅವ್ರು ನಮ್ಮ ಮನೆಗೆ ಕಾಫಿ ಕುಡಿಬೋದು, ಅಷ್ಟಕ್ಕೆ ಸೀಮಿತ. ಆದ್ರೆ ಈ ಚುನಾವಣೆಯಲ್ಲಿ ನಮಗೂ ಅವರಿಗೂ ಆಗಂಗಿಲ್ಲ.
ಮೈತ್ರಿ ಸರ್ಕಾರ, ಮೈತ್ರಿ.
ಆದ್ರೆ ಅದಕ್ಕೆ ನಾವು ಅವರೇ ಮುಂದುವರೆದ್ರೆ ಇಲ್ಲಿವರೆಗೂ ನಾನು ಹೇಳಿದಂತ ಎಲ್ಲ ಜನವಿರೋಧಿ ತೀರ್ಮಾನಗಳು ಆಗೋದಕ್ಕೆ ಸಾಧ್ಯ ಇದೆ ಅಂತೇಳಿ ಅಂದ್ಕೊಳ್ಬೇಕಾಗುತ್ತೆ. ಆದ್ರಿಂದ ನಮ್ಮ ರಾಜ್ಯದಲ್ಲಿ ಚುನಾವಣೆ ಈಗೇನು ಮೊದಲನೇ ಹಂತದಲ್ಲಿ ಇದೆ, ನಾನು ಇಡೀ ರಾಜ್ಯದಲ್ಲಿ ಮತದಾರರನ್ನ ಮನವಿ ಮಾಡ್ಕೊಳ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯನ್ನ ತಿರಸ್ಕಾರ ಮಾಡಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತೇನೆ. ಅದೇ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮ ಪಕ್ಷ ಮುದ್ದನ್ಮೇಗೌಡರನ್ನೇನು ಅಭಿ ಅಭ್ಯಂತ ಅಭಿ ಅಭ್ಯರ್ಥಿಯನ್ನ ಮಾಡಿದ್ದಾರೆ, ಅವರಿಗೆ ಸಹಕರಿಸಬೇಕು, ಅವರನ್ನ ಗೆಲ್ಲಿಸಿಕೊಡ್ಬೇಕು ಅಂತೇಳಿ ನಾನು ತುಮಕೂರು ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ ವಿಶೇಷವಾಗಿ ಕೊರಟಗೆರೆಯಲ್ಲಿ ನಾನು ಮನವಿಯನ್ನ ಮಾಡ್ತೇನೆ. ಒಬ್ಬ ಸಜ್ಜನ ರಾಜಕಾರಣಿ, ಒಬ್ಬ ವಿದ್ಯಾವಂತ, ನ್ಯಾಯಾಧೀಶರಾಗಿ ಕೆಲಸ ಮಾಡಿದಂಥವರು ಮತ್ತು ಯಾವುದೇ ಸಂದರ್ಭದಲ್ಲಿ ರಾಜ್ಯದ ಹಿತವನ್ನ ಕಾಪಾಡೋದಕ್ಕೆ ಲೋಕಸಭೆಯಲ್ಲಿ ಕೂಡ ಪ್ರಯತ್ನ ಮುದ್ದಹನುಮೇಗೌಡರು ಎಲ್ಲ ರೀತಿಯಲ್ಲೂ ಕೂಡ ಅವರು ಗೆದ್ದೇ ಗೆದ್ದಿದ್ದಾರೆ ಅನ್ನುವಂತ ವಿಶ್ವಾಸ ನನಗಿದೆ. ಕ್ಷೇತ್ರಗಳನ್ನ ಗೆದ್ದಿದ್ದಾರೆ. ನಾವು ಇಪ್ಪತ್ತೆಂಟನ್ನು ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಆದ್ರೆ ಜನ ಏನ್ ತೀರ್ಮಾನ ಮಾಡ್ತಾರೆ ಕಾಯ್ದು ನೋಡ್ಬೇಕು. ನಮಗೆ ವಿಶ್ವಾಸ ಇದೆ, ಖಂಡಿತವಾಗಿ ನಾವು ಹೆಚ್ಚು ಸೀಟ್ಗಳನ್ನ ಇಪ್ಪತ್ತಕ್ಕೂ ಹೆಚ್ಚು ಸೀಟ್ ಗೆದ್ದಿದ್ದೇವೆ ಎನ್ನುವಂತ ವಿಶ್ವಾಸದಿಂದ ಹೋಗಿದ್ದೇವೆ ನಾವು ಚುನಾವಣೆ. ಅದನ್ನ ಜನ ಏನ್ ತೀರ್ಮಾನ ಮಾಡ್ತಾರೆ ಕಾದ್ ನೋಡ್ಬೇಕು.
ಒಂದು ಕ್ಷೇತ್ರ ಆಗಿದ್ದು.
ಜನ ಯಾರ್ಯಾರು ಒಂದು ರೀತಿಯಲ್ಲಿ ಮನಸ್ತಾಪಗಳಿತ್ತು, ಬೇಸರಗಳಿತ್ತು, ಅದನ್ನೆಲ್ಲ ಸರಿ ಮಾಡಿ ಅವರೆಲ್ಲರೂ ಕೂಡ ಚುನಾವಣೆಗೆ ಕೆಲಸ ಮಾಡ್ತಕ್ಕಂಥ ವಾತಾವರಣವನ್ನ ಸೃಷ್ಟಿ ಮಾಡಿದ್ದಾರೆ. ಆ ಜಿಲ್ಲೆಯವರು ಮಾಡಿದ್ದಾರೆ ಮತ್ತು ನಮ್ಮ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಕೂಡ.
news Karnataka ಒಂದು ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.